ಐ.ಟಿ.ಐ ಕಾಲೇಜ್ ವಿದ್ಯಾರ್ಥಿ ಮೇಲೆ ಅಪರಿಚಿತರಿಂದ ಹಲ್ಲೆ. ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಬಿಟ್ಟು ಪರಾರಾದ ಯುವಕರು. ಆಸ್ಪತ್ರೆಯಲ್ಲಿ ಬಿಡುವ ದೃಶ್ಯಗಳು ಸಿಸಿ ಟಿವಿಯಲ್ಲಿ ಸೆರೆ. ಚಿಂತಾಮಣಿ. ಮಧ್ಯಾಹ್ನ ಊಟದ ಸಮಯದಲ್ಲಿ ಕಾಲೇಜಿನ ಸಮೀಪ ನಿಂತುಕೊಂಡಿದ್ದ ವಿದ್ಯಾರ್ಥಿ ಬೆರಳಲ್ಲಿ ಇರುವ ಉಂಗುರವನ್ನು ಕಿತ್ತುಕೊಂಡು ಹೋಗಲು ಪ್ರಯತ್ನಿಸಿದ ಯುವಕರ ಗುಂಪಿನ ಫೋಟೋ ಸೆರೆ ಹಿಡಿಯಲು ಹೋದ ವಿದ್ಯಾರ್ಥಿ ಮೇಲೆ ಹಲ್ಲೆ ನಡೆಸಿ ಸಾರ್ವಜನಿಕ ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಿ ಪರಾರಿಯಾಗಿರುವ ಘಟನೆ ನಗರ ಪೊಲೀಸ್ ಠಾಣಾ ವ್ಯಾಪ್ತಿಯ ಪಾಲಿಟೆಕ್ನಿಕ್ ಕಾಲೇಜ್ ಹಿಂಭಾಗ ನಡೆದಿದೆ. ತಾಲೂಕಿನ ಮುರಗಮಲ್ಲ ಗ್ರಾಮದ ಸದಾಕತ್ ಅಲಿಖಾನ್ ರವರ ಪುತ್ರ ಅಲಿ, 16 ವರ್ಷ, ಇಲ್ಲಿನ ಐಟಿಐ ಕಾಲೇಜಿನಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿದ್ದು, ಮಧ್ಯಾಹ್ನ ಊಟದ ಸಂದರ್ಭದಲ್ಲಿ ಕಾಲೇಜು ಸಮೀಪ ನಿಂತಿದ್ದು, ಅವನ ಬಳಿ ಮೂರರಿಂದ ನಾಲ್ಕು ಜನ ಅಪರಿಚಿತ ಯುವಕರು ಬಂದು ಕೈಯಲ್ಲಿದ್ದ ಉಂಗುರವನ್ನು ಕಿತ್ತುಕೊಂಡು ಹೋಗುವ ಸಂದರ್ಭದಲ್ಲಿ ಅಲಿ ತನ್ನ ಮೊಬೈಲ್ನಲ್ಲಿ ಅವರ ಫೋಟೋವನ್ನು ಸೆರೆ ಹಿಡಿಯಲು ಪ್ರಯತ್ನಿಸಿದ್ದಾನೆ. ಅದನ್ನು ಗಮನಿಸಿದ ಯುವಕರು ಬಾಟಲ್ಗಳಿಂದ ಹಲ್ಲೆ ನಡೆಸಿದ್ದಲ್ಲದೆ ಸಾರ್ವಜನಿಕ ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಿ ಪರಾರಿಯಾಗಿದ್ದಾರೆ. ಹಲ್ಲೆ ನಡೆಸಿರುವ ಯುವಕರು ಯಾರೆಂದು ತಿಳಿದು ಬಂದಿಲ್ಲ. ಇನ್ನು ಘಟನೆ ಕುರಿತು ಅಲಿ ರವರ ಪೋಷಕರು ನಗರ ಠಾಣೆಗೆ ದೂರನ್ನು ನೀಡಿದ್ದು, ಪೊಲೀಸರು ಪ್ರಕರಣವನ್ನು ಗಂಭೀರವಾಗಿ ತೆಗೆದುಕೊಂಡು ತನಿಖೆ ನಡೆಸುತ್ತಿದ್ದಾರೆ.
ನನ್ನ ಹೆಸರು ಅಲಿ. ನಾನು ಐ.ಟಿ.ಐ ಕಾಲೇಜಲ್ಲಿ ಓದ್ತೀನಿ, ಚಿಂತಾಮಣಿ ಗೌರ್ಮೆಂಟ್ ಐ.ಟಿ.ಐ. ನಾನು ಕಾಲೇಜ್ ಹಿಂದ್ಗಡೆ ಲಂಚ್ ಟೈಮಲ್ಲಿ ಕೂತ್ಕೊಂಡಿದ್ದ. ಆಚೆಗಡೆ ಕೂತ್ಕೊಂಡಿದ್ರೆ ಯಾರೋ ಬಂದುಬಿಟ್ಟು ಉಂಗುರ ಕೇಳಿಬಿಟ್ಟು ಫಸ್ಟು ಹೆಸರು ಕೇಳಿದ್ರು. ಆಮೇಲೆ ಹೇಳ್ದೆ, ಹೆಸರು ಹೇಳ್ದೆ ನಾನು ಅಲಿ ಅಂತ. ಮತ್ತು ಉಂಗುರ ಕೇಳಿದ್ರು, ಚೆನ್ನಾಗಿದೆ ಕೊಡು ಅಂತ. ಇಲ್ಲ ಕೊಡಲ್ಲ ಅಂತ ಹೇಳಿದೆ. ಆಮೇಲೆ ಕೊಡು ನೋಡ್ಕೊಂಡು ಕೊಡ್ತೀವಿ ಅಷ್ಟೇ ಅಂತ. ಆಮೇಲೆ ಕೊಟ್ಟರೆ ಇಸ್ಕೊಂಡ್ಬಿಟ್ರು. ಆಮೇಲೆ ಕೊಟ್ಬಿಟ್ರು ನನಗೆ. ಸ್ವಲ್ಪ ಮುಂದ್ಗಡೆ ಹೋಗಿದ್ದೆ, ಫೋಟೋ ತೆಗಿತಾ ಇದ್ದೀನಿ ಅಂತ ಬಂದಿದ್ದೆ. ಒಬ್ಬನು ಎಣ್ಣೆ ಕೊಟ್ಟನು, ಒಬ್ಬನು ಬಾಟ್ಲ್ ಎತ್ತಿದ್ದೆ, ಕೈಗೆ ಹೊಡೆದ್ಬಿಟ್ರು. ಆಮೇಲೆ ಹೊರ್ಟೋಗ್ಬಿಟ್ರು ಗಾಡಿಯಲ್ಲಿ. ಮತ್ತೆ ಬಂದ್ಬಿಟ್ಟು ಗಾಡಿಯಲ್ಲಿ ಕೂರ್ಸ್ಕೊಂಡ್ಬಿಟ್ಟು ಹಾಸ್ಪಿಟ್ಲ್ವರೆಗೂ, ಡ್ರೆಸ್ಸಿಂಗ್ ರೂಮ್ವರೆಗೂ ಬಂದು ಬಿಟ್ಟು ನನಗೆ ಆಮೇಲೆ ಅವ್ರು ಹೊರ್ಟೋಗ್ಬಿಟ್ರು. ಫೋನ್ ನೋಡ್ಕೊಂಡಿದ್ರೆ ಫೋಟೋ ತೆಗಿತಾ ಇದ್ದೀನಿ ಅಂತ ಬಂದ್ಬಿಟ್ರು. ಹ್ಞೂ, ಇಲ್ಲ, ಗೊತ್ತಿಲ್ಲ.
ಎಷ್ಟು
ಮೂರು ಜನ.
ಯಾವುದರಿಂದ ಹೊಡೆದಿದ್ದು?
Beer bottle.